ನಾಳೆ ನಮ್ಮ ಮನೆಯಲ್ಲಿ ಕೋಲ ಉಂಟು, ಸೊ ಅದಕ್ಕೆ ತೆಂಗಿನಕಾಯಿ ಬೇಕು. ಇದು ವೈಟ್ ಜೀರಿಗೆ ಮೆಣಸು.
ಐವ ಬಸ್ ಐವ ನಿಮಿಷ.
ಕ್ಲೀನ್ ನೀರು ನೋಡಿ ಅಂತ ಎಷ್ಟು ಚೆಂದ ಉಂಟು ಇಲ್ಲಿ.
ಕುಡಿಬೋದು.
ಕುಡಿಬೋದು, ಅಷ್ಟು ನೀರು ಕ್ಲೀನ್ ಉಂಟು ನೋಡಿ. ಇದೆಲ್ಲ ಅಡಿಕೆ ತೋಟ, ಅಷ್ಟು ಕೂಡ ಅಡಿಕೆ ತೋಟ ಇಲ್ಲಿ. ನಡು ನಡುವೆ ಇಲ್ಲಿ ರಾಶಿ ಹಾಕ್ತಿದ್ದಾರೆ. ಮನೆಗೆ ಬಂದು ಎಲ್ಲ ಬೊಂಡ, ತೆಂಗಿನಕಾಯಿ ಎಲ್ಲ ತೆಗೆದಿಟ್ಟು ಆನಂತರ ಇಲ್ಲಿ ಸ್ವಲ್ಪ ನಾನು ಕುತ್ಕೊಂಡಿದ್ದೇನೆ. ಇಲ್ಲಿ ನನ್ನ ಅಳಿಯ ಕಾರಲ್ಲಿ ಆಟ ಆಡೋದಂತೆ. ಮೊಮ್ಮಗು ನಮ್ಮದು ಚಾನೆಲ್ ವಿಡಿಯೋ ನೋಡ್ತಾ ಉಂಟು.
ಒಂದು ಅರ್ಧ ಕೆಜಿ ತಗೊಂಡಿದ್ದೇನೆ. ಮತ್ತೆ ಪಿಸ್ತಾ ತಗೊಂಡಿದ್ದೇನೆ, ಸಾಲ್ಟೆಡ್. ಸಾಲ್ಟೆಡ್ ಒಳ್ಳೇದಾಗುತ್ತೆ, ರೋಸ್ಟ್ ಮಾಡಿ ಕೊಡ್ತಾರೆ ಅದು.
ಹೆಲೋ ವ್ಯೂವರ್ಸ್, ಕರುನಾಡ ದಂಪತಿ ಯೂಟ್ಯೂಬ್ ಚಾನೆಲ್ಗೆ ತಮಗೆ ಮತ್ತೊಮ್ಮೆ ಸ್ವಾಗತ. ನಮ್ಮ ವಿಡಿಯೋ ನೋಡ್ತಾ ಇರೋರು ದಯವಿಟ್ಟು ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.
ಹಾಯ್ ಎಲ್ರಿಗೂ ನಮಸ್ಕಾರ, welcome back to YouTube channel. Yes, ನಾವೀಗ ಇವತ್ತು ಅಣ್ಣನ ಮನೆಗೆ ಬಂದಿದ್ದೇವೆ. ನಾಳೆ ನಮ್ಮ ಮನೆಯಲ್ಲಿ ಕೋಲ ಉಂಟು, ಸೊ ಅದಕ್ಕೆ ತೆಂಗಿನಕಾಯಿ ಬೇಕು. ಇಲ್ಲಿ ಅಣ್ಣನ ಮನೆಯಲ್ಲಿ ತೋಟ ಉಂಟಲ್ಲ, ಹಾಗೆ ಇವತ್ತು ತೆಂಗಿನಕಾಯಿ ಕೊಯ್ದು ಮನೆಗೆ ತಗೊಂಡು ಹೋಗೋಣ ಅಂತ. ಸೊ ಮೊನ್ನೆಯಿಂದ ಫಂಕ್ಷನ್ ಆಯಿತು, ಸ್ವಲ್ಪ ಕೂಡ ಟೈಮೇ ಇಲ್ಲ. ಇವತ್ತು ಸ್ವಲ್ಪ ಫ್ರೀ, ಒಂದು ದಿವಸ ಫ್ರೀ ಉಂಟು. ಇನ್ನು ಸಹ ತಯಾರೆಲ್ಲ ಆಗಬೇಕು ಕೋಲಕ್ಕೆಲ್ಲ. ಇಲ್ಲಿ ಬಂದು ತೆಂಗಿನಕಾಯಿ ಎಲ್ಲ ತೆಗೊಂಡು ಮತ್ತೆ ಸ್ವಲ್ಪ ಹೊರಗಡೆ ಕೆಲಸ ಉಂಟು, ಅದನ್ನು ಮುಗಿಸಿ ಮನೆಗೆ ಹೋಗಬೇಕು. ಸೊ ನಿನ್ನೆ ಒಂದು ರಾತ್ರಿ ಮದುಮಗಳನ್ನು ಕರ್ಕೊಂಡು ಬಂದಿದ್ದಾರೆ, ನಾವು ಹೋಗಿರಲಿಲ್ಲ, ನಮಗೆ ಸಾಕಾಗಿತ್ತು, ಅದಕ್ಕೆ ನಾವು ಹೋಗಿರಲಿಲ್ಲ. ಇನ್ನೊಂದು ಮದುಮಗಳನ್ನು ಕರ್ಕೊಂಡು ಬರಲಿಕ್ಕೆ ಮಧ್ಯಾಹ್ನ ಸಾಕಾಗ್ತದೆ. ನಡೆಯದೆ ನಡೆಯದೆ ತುಂಬ ದಿವಸ ಆಯಿತು. ಸ್ಕೂಟಿಯಲ್ಲೇ ಓಡಾಡೋದಲ್ಲ, ಸ್ಕೂಟಿ ಇಲ್ಲದಿದ್ದರೆ ಕಾರ್. ಓಡಾಡಿ ಓಡಾಡಿ ನಡಿಲಿಕ್ಕೇ ಆಗ್ತಿಲ್ಲ. ಇಲ್ಲಿ ನೋಡಿ ಅಪ್ಪಲ್ಲಿ ಹೋಗಬೇಕು, ಹಾಗೆ ಸ್ವಲ್ಪ ಆಯಾಸ ಆಗ್ತುಂಟು ತುಂಬ. ಇಲ್ಲಿ ನೋಡಿ ವೈಟ್ ಜೀರಿಗೆ ಮೆಣಸು, ಮತ್ತೆ ವೈಟ್ ಆಗಿ ಮತ್ತೆ ರೆಡ್ ಆಗ್ತದೆ ಇಲ್ಲಿ. ನೋಡಿ, ಇದು ವೈಟ್ ಜೀರಿಗೆ ಮೆಣಸು.
ಐವ ಬಸ್ ಐವ ನಿಮಿಷ. ಬಸ್ ಸ್ಟಾಪ್ ಅದೇ ಬಸ್ ಸ್ಟಾಪ್.
ಫೋನ್ ಕೈ ಮುಗಿದ ಅವ ಆವಡಪ್ಪ ಇಪ್ಪರ ಟೈಮ್ ಬರೋದು ಅಲ್ಲ ಪೂರೆಗಳು.
ನೋಡಿ ಅಂತೆ.
ಕಪ್ಪೆ.
ಇದು ಎಷ್ಟು ಕ್ಲೀನ್ ನೀರು ನೋಡಿ ಅಂತೆ, ಎಷ್ಟು ಚೆಂದ ಉಂಟು ಇಲ್ಲಿ.
ಕುಡಿಬೋದು.
ಕುಡಿಬೋದು, ಅಷ್ಟು ನೀರು ಕ್ಲೀನ್ ಉಂಟು ನೋಡಿ. ಯಾಕಂತ ಹೇಳಿದರೆ ಇದು ಒಸರಲ್ಲ, ಸೊ ಹಾಗೆ ತುಂಬ ಕ್ಲೀನ್ ಉಂಟು, ಏನು ಗಲೀಜು ನೀರಲ್ಲ ಇದು.
ಒಸರು.
ಸೊ ನೋಡಿ ಕಪ್ಪೆ ನೋಡಿ, ಕಪ್ಪೆ ಸಹ ಆಚೆ ಹೋಗ್ತುಂಟು.
ಕಪ್ಪೆ ಕಪ್ಪೆ ಕಪ್ಪೆ.
ಒಳ್ಳೆ ನೀರು ಮಾರ್ರೆ, ಕ್ಲೀನ್ ಉಂಟಲ್ಲ.
ಕುಂಟಾಡ್ತಾನೆ ಕಲ್ಲು ಬಾರ್ದು ಕುಂಟಾಡ್ದಾರೆ.
ಮೂಲು ಕುಂಟರ್ದುವರನ್ನ ಇಲ್ಲಿ ಬಟ್ಟೆ ಒಗೆಯುವ ಕಲ್ಲು ಸಹ ಇಟ್ಟಿದ್ದಾರೆ. ಮೋಸ್ಟ್ಲಿ ಇಲ್ಲಿ ಬಟ್ಟೆ ಸಹ ಒಗಿಬೋದು, ಅಷ್ಟು ಚಂದ ನೀ ಒಳ್ಳೆ ನೀರುಂಟು ನೋಡಿ, ಅಷ್ಟು ಕ್ಲೀನ್ ಉಂಟು. ಬಟ್ಟೆ ಸಹ ಒಗಿತಾರೆ ಕಾಣ್ತದೆ, ಇಲ್ಲಿ ಹಾಕಿದ್ದಾರೆ. ಇಲ್ಲಿ ನಮ್ಮದು ತೆಂಗಿನಕಾಯಿ ಕೊಯ್ಯುವವರು ರೆಡಿಯಾಗಿದ್ದಾರೆ ನೋಡಿ. ಈಗ ಮರಗೆ ಹತ್ತಿ ತೆಂಗಿನಕಾಯಿ ಕೊಯ್ತಾರೆ. ಇದೆಲ್ಲ ಅಡಿಕೆ ತೋಟ, ಅಷ್ಟು ಕೂಡ ಅಡಿಕೆ ತೋಟ. ಇಲ್ಲಿ ನಡು ನಡುವಲ್ಲಿ ತೆಂಗಿನ ಮರ ಸಹ ಉಂಟು. ಸೊ ಈ ತೆಂಗಿನ ಮರದಲ್ಲಿ ತೆಂಗಿನಕಾಯಿ ಕೊಯ್ಯೋದೀಗ.
ಐದು ಇಲ್ಲ. ಕೊಕ್ಕನ
ಇವರು ನೋಡಿ ರೆಡಿಯಾಗಿದ್ದಾರೆ ತೆಂಗಿನಕಾಯಿ ಹೆಕ್ಕಲಿಕ್ಕೆ. ನಾನು ಸ್ವಲ್ಪ ಕೂತ್ಕೊಳ್ತೇನೆ ಆಯಿತಾ.
ಕುಲ್ಲ ಅಂತ.
ತಿರಿ ಅಂಚಿ ದೈಕ್ಲೆ ದಿಪ್ಪು ಗಾಂಧಿ.
ಓಲು ಹೋಯ್ತು.
ತಿರಿ ತಿರಿ ಆಯ್ತಾ ದೈಕ್ಲೆ ಅವಂತೆ ಮಲ್ಲ ತಿಕ್ಕೊಂಡು ಎಲ್ಲಿ ಮಲ್ಲ ಕಾರುಲತ್ತ ತಿರಿ ಎಲ್ಲಿ ತಿಕ್ಕೊಂಡು.
ನೆಟ್ಟೊಂದು ಕೊರತೆ ಯಾವ
ಕುಲ್ಲೆ.
ಕಂಬಳಿ ಪುರಿ ಪೂರ ಉಂಟು.
ನಮ್ಮಲ್ಲಿ ದಾಲ ಖಾಲಿ ಮೇಯ್ತಂಚ ಪೋಪು.
ಆತೆಯವೆ.
ಆನಿತ ಬೊಂಡ ಪೂರ ಮಂಗೆರ್ಲು
ಮತ್ತೆ
ತುಂಬ ಗೊತ್ತು.
ಮಂಗೆ ದಾಲ ಮಲ್ಪರೆ
ಅದೇ ಗೊತ್ತಿದೆ.
ಬೆಡ್ ಪೂಜೆ.
ಆಂಡ್ ಅತ್ತೆ ಐಕುಲು ಬಂದ ನಮ್ಮ ಮೂಲಿದ್ದೇವೆ ನಮ್ಮ ಹಿಂಗೆ ದುಂಗಡು ಇಲ್ಲೊಂಜಿ ಬುಡ್ಡು ಜಾಗ ಒಂಜಿ ಬುಡ್ಡು ಉಳ್ಳುಲ್ಲ.
ಒಬ್ಬರು ಚಪ್ಪರಿಗೆ
ಹಾ ದೂರ ಇಲ್ಲಿ.
ಇಲ್ಲಿ ಇವರು ತೆಂಗಿನಕಾಯಿ ಹೆಕ್ತಾ ಇದ್ದಾರೆ, ರಾಶಿ ಹಾಕ್ತಿದ್ದಾರೆ ಒಂದು ಕಡೆ. ಮತ್ತು ಇಲ್ಲಿಂದನೇ ಗೋಣಿಗೆ ಹಾಕಿ ತಗೊಂಡು ಹೋಗೋದು. ಸೊ ಹಾಗೆ ಇದು ಈ ಮರದಿಂದ ತೆಗೆದಂತಹ ತೆಂಗಿನಕಾಯಿ.
ಇಲ್ಲಿ ರಾಶಿ ಹಾಕ್ತಿದ್ದಾರೆ.
ಕೋಲಕ್ಕೆ ಸ್ವಲ್ಪ ಹಿಂಗಾರ ಕೂಡ ಬೇಕಿತ್ತು. ಮೇಯ್ನ್ ನಮಗೆ ಹಿಂಗಾರ ಇರೋದ್ರಿಂದ ಅದು ಕೂಡ ಬೇಕಿದ್ದಿದ್ರಿಂದ ಅಣ್ಣನ ತೋಟದಲ್ಲೇ ಒಂದು ಐದು ಹಿಂಗಾರ ತೆಗೆದು ಹೋಗೋಣ ಅಂತ. ಸೊ ಇವರು ಇಲ್ಲಿ ಹಿಂಗಾರ ತೆಗಿತಿದ್ದಾರೆ ನೋಡಿ, ಯಾವ ರೀತಿ ತೆಗಿತಿದ್ದಾರೆ ಅಂತ.
ಅದೇ ಆ ಬೋರ್ಡಲ್ಲಿ
ಹ್ಮ್ ಹ್ಮ್. ಪಾಂಡವ
ಪಾಂಡವ ಸಿರಿ ಬೊನ್ನ ಗಾಡಿ ಆರೆ ಬೈಕ್ ಕಲ್ತು ಬೈಕ್ ಬೈಕ್ ಏನೋರಿಗೆ ಕಂದು ಇದೆ ಎಣ್ಣೆ ಬೈಕ್ ಅಂತ
ಯಾನ್ ಅದಕ್ಕೆ ಸ್ಕೂಟರ್ ಬರೋದು ಇರು ಬರ್ತೇನೆ ಅವನ್ನ
ಇರ್ನೆಟ ಅಂದ ಎಣ್ಣೆಟ ಅದು ಎಣ್ಣೆಟೆ ಕಂದು ಅದು
ಸ್ಕೂಟರ್ ಬೈಕ್ ಬಿಡ್ತಾರೆ, ಬೈಕ್ ಬಿಡ್ತೀವಿ ಬಿಡ್ತೀವಿ.
ಬೈಕ್ ಯಾನ್ ಕಲ್ತು ಬಿಡಿ.
ಬರ್ಸ ದರ್ತ್ ಬೈಕ್ ಕರಂಚಿ ದೇವು ಅದೇ ನೀರು ಎತ್ತು ಜತ್ತು.
ಒಂದು ಪಾಲೆ ಪಿಂಗಾರ
ಒಂದು ಪಾಲೆ
ಏತ್ ಬೋಡು ಪಿಂಗಾರಾಜಿ
ಮಲ್ಲದ ಎಂಚಿತ್ ಐನ್ ತಿಕ್ಕಂಡೆ ಮನೆ ಯಾರಿಗೆ ಏನಿದೆ ಸುತ್ತ.
ತೆಂಗಿನ ಸೊ ತೆಂಗಿನಕಾಯಿ ತೆಗೆದು ಆನಂತರ ಸಿರಿ ಎಲ್ಲ ತೆಗೆದು ಹಿಂಗಾರೆಲ್ಲ ತೆಗೆದಾದ ನಂತರ ಸ್ವಲ್ಪ ಬೊಂಡ ಕುಡಿಯೋಣ ಅಂತ ಅಂದ್ಕೊಂಡ್ವಿ. ಯಾಕಂತ ಹೇಳಿದರೆ ನಮ್ಮ ತೋಟದಲ್ಲೇ ಇದ್ದಿದ್ದರಿಂದ ಬೊಂಡ ಕುಡಿದು ಆನಂತರ ಎಲ್ಲ ತೆಂಗಿನಕಾಯಿಯನ್ನು ಗೋಣಿ ಚೀಲಕ್ಕೆ ಹಾಕಿ ಆನಂತರ ಮನೆಗೆ ಹೋಗೋಣ ಅಂತ.
ಗಾಸೆ ಬಾಡಿರು ಗಾಸೆ ಬಾಡಿರು. ಇದು ಬೊಂಡ, ಅದು ತೆಂಗಿನಕಾಯಿ. ಸೊ ಇಷ್ಟು ತೆಗೆದ್ವಿ. ಮತ್ತು ಇದು ನೇಮಕ್ಕೆ ಸಿರಿ ಬೇಕು ಅದು.
ಅರೆ ಅರೆ ಫೋನ್
ಒಡೆ ದೀಪಿಂಜೋಜವು ಕಾರ್ಗೆ ಕಾರ್ಗೆ ಪೂದಿ ಪರೇರ
ಮನೆಗೆ ಬಂದ್ವಿ. ಮನೆಗೆ ಬಂದು ಎಲ್ಲ ಬೊಂಡ ತೆಂಗಿನಕಾಯಿ ಎಲ್ಲ ತೆಗೆದಿಟ್ಟು ಆನಂತರ ಇಲ್ಲಿ ಸ್ವಲ್ಪ ನಾನು ಕುತ್ಕೊಂಡಿದ್ದೇನೆ.
ದೀಪಯರ ದಚ್ಚು
ಇಲ್ಲಿ ನನ್ನ ಅಳಿಯ ಕಾರಲ್ಲಿ ಆಟ ಆಡೋದಂತೆ, ಇಲ್ಲಿ ಆಟ ಆಡ್ತಾ ಇದ್ದಾನೆ
ಓ ದಚ್ಚು, where are you?
ನೋಡಿ.
No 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 Dachu no.
ಇಲ್ಲಿ ಕಾರಿದು ಡೋರ್ ಓಪನ್ ಮಾಡಿ ಒಳಗಡೆ ಕುತ್ಕೋಬೇಕಂತೆ ಅವನಿಗೆ. ಅದಕ್ಕೆ ಈಗ ಕಾರಿದು ಕೀ ಹುಡುಕ್ಲಿಕ್ಕೆ ಹೋಗ್ತಿದ್ದಾನೆ, ಎಲ್ಲಿ ಉಂಟಂತ.
ಅವು ಎರ್ನ ಕೀ ಕೀ ಇಜ್ಜಿ ಕಾರ್ದ ಕೀ ಇಜ್ಜಿ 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 ಕೀ ಇಜ್ಜಿ. ಅಪ್ಪ ಕೊನೋಂಡು. ಅಪ್ಪ ಇಜ್ಜಿ ಕೀ ಇಜ್ಜಿಯಾ. ಇಲ್ಲಿ ನೋಡಿ, ನಮ್ಮ ಮಗು ನಮ್ಮದು ಚಾನೆಲ್ ವಿಡಿಯೋ ನೋಡ್ತಾ ಉಂಟು.
ಸ್ಕ್ವೇರ್ ಚಾಕ್ಲೇಟ್ ಇದು ಒಂದು ಅರ್ಧ ಕೆಜಿ ತಗೊಂಡಿದ್ದೇನೆ. ಮತ್ತೆ ಪಿಸ್ತಾ ತಗೊಂಡಿದ್ದೇನೆ, ಸಾಲ್ಟೆಡ್. ಸಾಲ್ಟೆಡ್ ಒಳ್ಳೇದಾಗುತ್ತೆ, ರೋಸ್ಟ್ ಮಾಡಿ ಕೊಡ್ತಾರೆ ಅದು. ಸಾಲ್ಟ್ ಹಾಕಿ ರೋಸ್ಟ್ ಮಾಡಿ ಕೊಡ್ತಾರೆ ಪಿಸ್ತಾ. ಅದೊಂದು ಅರ್ಧ ಅರ್ಧ ಕೆಜಿ, ಒಂದು ಕೆಜಿ ತಗೊಂಡಿದ್ದೇನೆ. ಮತ್ತೆ ಇಲ್ಲಿಂದ ಊರಿಗೆ ಹೋಗುವ ಪರ್ಫ್ಯೂಮ್ ತಗೊಂಡು ಹೋಗ್ಬೇಕು. ಪರ್ಫ್ಯೂಮ್ ಒಳ್ಳೇದಿರುತ್ತೆ ಇಲ್ಲಿ ಕ್ವಾಲಿಟಿ. ಅದಕ್ಕೆ ಒಂದು ಎರಡು ಪರ್ಫ್ಯೂಮ್ ತಗೊಂಡಿದ್ದೇನೆ. ಸೇಮ್ ಬಾಂಡ್ ಅವ್ರದ್ದು, ಸಾಪಿಲ್ ಅವ್ರದ್ದು ಬ್ರ್ಯಾಂಡ್ ಸಾಪಿಲ್ ಬಾಂಡ್ ಅಂತ ತಗೊಂಡಿದ್ದೇನೆ.
ತೂಪಿಂದುಲ್ಲೇರು
ಪೌಡರ್ ತಗೊಂಡಿದ್ದೇನೆ, ಟ್ಯಾಲ್ಕಮ್ ಪೌಡರ್ ಎಣೆಂಚುವರ್ಸ್ ಒಂದು ಮೂರು ಬರುತ್ತೆ, ಅದು ತಗೊಂಡಿದ್ದೆ.
ಭಾರಿ ಇಂಟ್ರೆಸ್ಟೆಡ್, ತುಂಬ ಇಂಟ್ರೆಸ್ಟಲ್ಲಿ ನೋಡ್ತಿದ್ದಾನೆ ವಿಡಿಯೋನ.
ಮೂರು ಡಿಫ್ರೆಂಟ್ ಡಿಫ್ರೆಂಟ್ ಫ್ಲೇವರ್ ಇದೆ. ಒಂದು ರೊಮ್ಯಾಂಟಿಕ್, ಒಂದು ಚಾರ್ಮಿಂಗ್ ಮತ್ತು ಎಂಟೈಸಿಂಗ್, ಮೂರು ಫ್ಲೇವರ್ ಇದೆ.
ಎರ್ನಪ್ಪು ಏರೋ ಏರೋ
ಮತ್ತೆ ಸನ್ಸಿಲ್ಕ್ ಶಾಂಪು ತಗೊಂಡಿದ್ದೇನೆ ಎರಡು.
ಹಾಂ ಏರ್ ಬಾಲವು
ನಂತರ ಶಾಂಪು ಎಲ್ಲ ಆಫರಲ್ಲಿ ಬರ್ತದೆ, ಶಾಂಪು ಸೋಪ್ ಎಲ್ಲ. ಸೋಪು ತಗೊಂಡಿಲ್ಲ, ಈಗ ತಗೋಬೇಕು.
ದಚ್ಚ ಎರ್ರು ಹಾಂ ಏರು
ಗ್ಯಾಲಕ್ಸಿ ಚಾಕ್ಲೇಟ್ ತಗೊಂಡಿದ್ದೇನೆ, ಸ್ಮೂತ್ ಮಿಲ್ಕ್ ಅಂತ. ಅದರ ಎರಡಿದೆ, ಒಂದು ಇದರಲ್ಲಿ ಎರಡಿದೆ, ಅದು ತಗೊಂಡಿದ್ದೇನೆ.
ಮಾಮ ಚಾ ಕಾಕಿ
ಇವತ್ತಿನ ವಿಡಿಯೋ ಇಷ್ಟೇ ಫ್ರೆಂಡ್ಸ್. ನಿಮಗೆ ಇಷ್ಟ
ಚಾಕಿ
ಆಕ್ಸ್ ಆಯಿಲ್ ತಗೊಂಡಿದ್ದೇನೆ.
ಆದರೆ ಲೈಕ್ ಮಾಡಿ, ಶೇರ್
ಬಾಲೆ
ಇದು
ಮಾಡಿ ಆ್ಯಂಡ್
ಕೊರ್ಪುಜಿ.
ತಲೆನೋವಿಗೆ, ತಲೆನೋವಿಗೆಲ್ಲ ಒಳ್ಳೆಯದಾಗುತ್ತೆ.
ಕಮೆಂಟ್ಸ್ ಮಾಡಿ. ನಮ್ಮ ಚಾನಲ್ಗೆ ಹೊಸೊಬ್ಬರಾಗಿದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ.
ತಲೆನೋವು ಮತ್ತೆ ಕೋಲ್ಡಿಗೆ ಅಂತ ಹಾಕಿದರೆ ನೋಡಿ ಒಳ್ಳೆ.
Thank you.